ತನ್ನದೇ ಆದ ಒಂದು ಹೋಟೆಲ್ ಮಾಡಬೇಕು, ಆ ಮೂಲಕ ರುಚಿ ರುಚಿಯಾದ ಅಡುಗೆಯನ್ನ ಗ್ರಾಹಕರಿಗೆ ನೀಡಬೇಕು ಎಂದು ಕನಸು ಕಂಡ ಅದಕ್ಕೆ ಶ್ರಮಿಸುವವನು ಚಿದಂಬರ. ಅಂದ್ಹಾಗೆ ಶೆಫ್ ಚಿದಂಬರ ಮೂವಿ ಇದೇ ಜೂನ್ ಹದಿನಾಲ್ಕರಂದು ತೆರೆಗೆ ಅಪ್ಪಳಿಸಿದೆ. ಆ ಹಿನ್ನೆಲೆಯಲ್ಲಿ ಚಿತ್ರತಂಡದವರು ಈ ದಿನ ಪ್ರಮೋಷನ್ ಕಾರ್ಯವನ್ನ ಮಾಡಿದ್ರು. ತನ್ನದೇ ಹಾದಿಯಲ್ಲಿ ಸಾಗ್ತಾ ಇದ್ದವನಿಗೆ ಇದ್ದಕ್ಕಿದ್ದಂತೆ ಶಾಕ್ ಒಂದು ಎದುರಾಗುತ್ತೆ.
ರಾಘು
ಏನೋ ಆಗಬಹುದು ಎಂದುಕೊಂಡವನಿಗೆ ಇನ್ನೇನೋ ಆಗಿ ದೊಡ್ಡ ತಲೆಬಿಸಿಯೇ ಎದುರಾಗುತ್ತೆ. ಅಲ್ಲಿಂದ ಮತ್ತೊಂದು ಆಯಾಮ. ಈ ವಾರ ತೆರೆ ಕಂಡಿರುವ ಶೆಫ್ ಚಿದಂಬರ ಒಂದು ಡಾರ್ಕ್ ಕಾಮಿಡಿ ಕಮ್ ಥ್ರಿಲ್ಲರ್ ಪ್ರಯತ್ನ. ಚಿದಂಬರ ಎಂಬ ಚೆಫ್ನ ಜೀವನದಲ್ಲಿ ನಡೆಯುವ ಘಟನೆಗಳೇ ಈ ಸಿನಿಮಾದ ಹೈಲೈಟ್ಸ್. ಅಂದಹಾಗೆ ನಟ ಅನಿರುದ್ಧ್ ಇದೊಂದು ಹೊಸ ಪ್ರಯತ್ನ ಅಂದ್ರು.
ಅಂದರೆ ಬಹಳ ಸಂತೋಷ ಇದೆ, ಇವತ್ತು shivamogga ದಲ್ಲಿ ನಾವು ಬಂದಿದ್ದೀವಿ. ತಮ್ಮೆಲ್ಲರಿಗೂ ಈಗ ಬಿಡುಗಡೆ ಆಯಿತು. ಅತ್ಯದ್ಭುತವಾದಂಥ ಪ್ರತಿಕ್ರಿಯೆ ಬರ್ತಾ ಇದೆ. ಈ ಸಿನಿಮಾ ಏನಿದೆ ಇದು ನಾನು ಮಾಡಿದ್ದೀನಿ ಅಂತ, ಅದರಲ್ಲಿ ನಾನು ಅಭಿನಯಿಸಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇದು ಒಂದು ವಿನೂತನ ಪ್ರಯತ್ನ, ವಿಭಿನ್ನ, ವಿಶಿಷ್ಟ, ವಿರಳವಾಗಿರ್ತಕ್ಕಂಥ ಪ್ರಯತ್ನ ಇದು. ಬಹುಶಃ ಈ ಥರದ ಪ್ರಯತ್ನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಕೊಲೆಗಳ ಸುತ್ತ ನಡೆಯೋ ಕಥೆ ಆದರೂ ಕೂಡ ಇದು ಹೇಳಿರೋ ರೀತಿ, ಇದರ ನಿರೂಪಣೆ ಇದು ವಿಭಿನ್ನವಾಗಿರ್ತಕ್ಕಂಥದ್ದು. ಇದು ವಿನೋದದ ಮುಖಾಂತರ, ಹಾಸ್ಯದ ಮುಖಾಂತರ ಇದನ್ನು ಹೇಳಿದ್ದೀವಿ. ಹಾಗಂತ ಕೆಲ್ ಹಾಗಂತ ಇದು ಕೇವಲ ಕೊಲೆಗಳು, ರಹಸ್ಯ ಅಥವಾ ಹಾಸ್ಯ ಅಷ್ಟಕ್ಕೆ ಇದು ಸೀಮಿತ ಇಲ್ಲ. ಸಿನಿಮಾಗೆ ಬೇಕಾಗಿರ್ತಕ್ಕಂಥ ಮನರಂಜನೆಯ ಪ್ರತಿಯೊಂದು ಅಂಶ ಕೂಡ ಈ ಸಿನಿಮಾದಲ್ಲಿದೆ. ಇದರಲ್ಲಿ ಒಳ್ಳೆ ಸಾಹಸ ಇದೆ, ನಾಟ್ಯ ಇದೆ, ಒಳ್ಳೆ ಸಾಹಿತ್ಯ, ಸಂಗೀತ ಇದೆ. ಸಂಪೂರ್ಣವಾಗಿರ್ತಕ್ಕಂಥ ಚಿತ್ರ ಇದು. ನಾನಾಗಲೇ ಹೇಳಿದ ಹಾಗೆ ಇದು ರಾಜ್ಯಾದ್ಯಂತ ಅತ್ಯದ್ಭುತವಾಗಿರ್ತಕ್ಕಂಥ ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇದೆ. ಈಗ.